ಶ್ರೀ ಗುರು ಬಸವಲಿಂಗಾಯ ನಮಃ ಓಂ ನಮ ಶಿವಾಯ ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಆರೋಗ್ಯ ಮಹಾಮನೆ ಬೆಂಗಳೂರು ಹುಬ್ಬಳ್ಳಿ ಧಾರಡ ಸತ್ತೀರ ಮೊರಕಟ್ಟೆ ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ ಆದ ಇವತ್ತಿನ ಸಂಚಿಕೆಯಲ್ಲಿ ಆಮವಾತ ಅನ್ನೋದರ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ ಇದನ್ನು ಆಸ್ಟಿಯೋ ಅರ್ಥ್ರೈಟಿಸ್ ಅಂತ ಕರೀತಾರೆ ಮುಖ್ಯವಾಗಿ ಈ ಸಮಸ್ಯೆ ಬಂದಿದೆ ಅಂತ ಹೇಳಿದರೆ ನಮ್ಮ ಮೇಜರ್ ಜಾಯಿಂಟ್ಸ್ ಮೇಲೆ ಇದರ ಪ್ರಭಾವ ಹೆಚ್ಚಾಗಿ ಕಾಣಿಸ್ತದೆ ಸೊಂಟ ಕುತ್ತಿಗೆ ಮೊಣಕಾಲು ಈ ಭಾಗದಲ್ಲಿ ಏನಾಗ್ತದೆ ಡಿಜನರೇಷನ್ ಆಗ್ತದೆ ಇನ್ಫ್ಲಮೇಷನ್ ಆಗುತ್ತೆ ಹಾಗೂ ಅಲ್ಲಿ ಏನಾಗ್ತದೆ ಬ್ಲಾಕೇಜಸ್ಗಳು ಕೂಡ ಹೆಚ್ಚಾಗಿ ಆಗ್ತವೆ ಉರಿಯೂತ ಆಮೇಲೆ ಸವಕಳಿ ಆಮೇಲೆ ಈ ಒತ್ತಡಗಳು ಬ್ಲಾಕೇಜಸ್ ಅಂದರೆ ತಡೆಗಳು ಈ ಒಂದು ಸಮಸ್ಯೆಗಳು ಈ ಆಮಾತದಿಂದ ಹೆಚ್ಚಾಗಿ ನಮ್ಮ ಶರೀರದಲ್ಲಿ ಸೃಷ್ಟಿಯಾಗ್ತವೆ ಇದರಿಂದ ಏನಾಗುತ್ತೆ ಮೊಣಕಾಲಿನ ಸಮಸ್ಯೆಗೆ ಆ ಒಂದು ಪರಿಹಾರ ಅಂಥೇಳಿ ಆಪ್ರೇಷನ್ ಅಂತ ಹೇಳ್ತಾರೆ ಮೊಣಕಾಲು ಸವಿತಾ ಇದೆ ಮೂಳೆ ಜರಿಗಿದೆ ಬಲ್ಜ್ ಆಗಿದೆ ಸ್ಲಿಪ್ ಆಗಿದೆ ಅಂತ ಹೇಳ್ತಾರೆ ಕೆಲವೊಮ್ಮೆ ಸ್ಪಾಂಡಿಲೈಟಿಸ್ ಆಗಿದೆ ಅಂತ ಹೇಳ್ತಾರೆ ಹೀಗೆ ಇವುಗಳ ಚಿಕಿತ್ಸೆ ಅಂಥೇಳಿ ಆಪ್ರೇಷನ್ ಮಾಡಬೇಕು ಅಂತ ಹೇಳ್ತಾರೆ ಆದರೆ ನಮ್ಮ ಶರೀರದಲ್ಲಿ ಲೆಕ್ಕ ಹಾಕಿ ಮುಖ್ಯವಾಗಿ ಹೆಚ್ಚು ಭಾರವನ್ನು ಹೊರುವ ಜಾಯಿಂಟ್ಸ್ ಅಂದರೆ ನಮ್ಮ ಸೊಂಟದ ಒಂದು ಕೀಲುಗಳು ಮತ್ತು ಮೊಣಕಾಲಿನ ಕೀಲುಗಳು ಇಲ್ಲೇ ನಾವು ಆಪ್ರೇಷನ್ ಮಾಡಿದರೆ ಕೃತಕವಾದ ಆ ಒಂದು ಚಿಕಿತ್ಸೆಯನ್ನು ತೆಗೆದುಕೊಂಡ್ರೆ ನಾವು ಅದರಿಂದ ಶಾಶ್ವತವಾಗಿ ಆರೋಗ್ಯವಾಗಿರಲಿಕ್ಕೆ ಆಗೋದಿಲ್ಲ ಅದಕ್ಕೆ ಈ ಆಸ್ಟಿಯೋಆರ್ಥ್ರೈಟಿಸ್ನಿಂದ ಸೊಂಟ ನೋವು ಮೊಣಕಾಲು ನೋವು ಕುತ್ತಿಗೆ ನೋವು ಏನಾದ್ರು ಬಂದರೆ ಅಲ್ಲಿ ಮುಖ್ಯವಾಗಿ ನಾವು ತಿಳ್ಕೊಬೇಕಾಗಿರ್ತದೆ ಇಷ್ಟೇ ಆಮ ಬಾತ ಅಂತ ಹೇಳ್ತಾರೆ ಆಮ ಅಂದರೆ ಟಾಕ್ಸಿನ್ ಅಂತ ಅರ್ಥ ಆ ಕೆಟ್ಟ ವಾತ ಅಲ್ಲಿ ಸಂಗ್ರಹಣೆಯಾಗಿ ಇಷ್ಟೆಲ್ಲ ಸಮಸ್ಯೆಗಳನ್ನು ಮಾಡಿರುತ್ತೆ ಅದಕ್ಕೆ ನಮ್ಮ ಆಯುರ್ವೇದದಲ್ಲಿ ಏನು ಚಿಕಿತ್ಸೆ ಅಂತ ಹೇಳಿದ್ರೆ ಆಮ ಪಾಚಕ ಚಿಕಿತ್ಸೆ ಅಂದರೆ ಆಮವನ್ನು ಜೀರ್ಣ ಮಾಡುವ ಚಿಕಿತ್ಸೆಯಿಂದ ಇಂತಹ ಸಮಸ್ಯೆಗಳಿಗೆ ಪರಿಪೂರ್ಣ ಪರಿಹಾರವನ್ನು ಒದಗಿಸಬಹುದು ಒಂದಿಷ್ಟು ಮನೆಮದ್ದುಗಳನ್ನು ನೀವು ಮನೆಯಲ್ಲೇ ಮಾಡ್ಕೊಳ್ಳಿ ಶುಂಠಿ ನೂರು ಗ್ರಾಮ್ ಕಾಳುಮೆಣಸು ನೂರು ಗ್ರಾಮ್ ಆಮೇಲೆ ಹಿಪ್ಪಲಿ ಅಂತ ಬರ್ತದೆ ಅದನ್ನು ಪಿಪ್ಪಲಿ ಅಂತ ಕರೀತಾರೆ ಗ್ರಂಥಿಗೆಗಳು ಸಿಗುತ್ತೆ ಅದು ಒಂದು ನೂರು ಗ್ರಾಮ್ ಇವೆಲ್ಲ ನೂರು ನೂರು ಗ್ರಾಮ್ ಸೇರಿಸಿ ಪೌಡ್ರ್ ಮಾಡಿಟ್ಕೊಳ್ಳಿ ಈ ಮೂರು ಖಾರದ ಪದಾರ್ಥಗಳೇ ಅದಕ್ಕೆ ಇದರ ಚೂರ್ಣ ಕೂಡ ಸಿಗುತ್ತೆ ಅದನ್ನು ತ್ರೀ ಕಟು ಅಂತ ಕರೀತಾರೆ ತ್ರೀ ಅಂದರೆ ಮೂರು ಕಟು ಅಂದರೆ ಖಾರ ಮೂರು ಖಾರದ ಪದಾರ್ಥಗಳ ಸೇವನೆ ಸೇರಿಸಿದಾಗ ಅದನ್ನು ತ್ರಿಕಟು ಔಷಧಿ ತ್ರಿಕಟು ಚೂರ್ಣ ಅಂಥೇಳಿ ಆಯುರ್ವೇದದಲ್ಲಿ ನಾವು ಕಾಣಬಹುದು ಅಂತಹ ತ್ರಿಕಟ್ಟು ಚೂರ್ಣವನ್ನು ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು ಕಾಳುಮೆಣಸು ಶುಂಠಿ ಮತ್ತು ಹಿಪ್ಪಲಿ ಈ ಮೂರನ್ನು ಹಾಕಿ ಇದು ದಿ ಬೆಸ್ಟ್ ಆಮ ಪಾಚಕವಾಗಿ ಕೆಲಸ ಮಾಡುತ್ತೆ ಇದರಿಂದ ಆಮ ಜೀರ್ಣ ಆಗುತ್ತೆ ಫ್ರಮ್ ದ ರೂಟ್ ನಮ್ಮ ಸ್ವಂಟ ನೋವಾಗಿರ್ಬೋದು ಮಂಡಿ ನೋವಾಗಿರ್ಬೋದು ಕತ್ನೋ ಗುಣ ಆಗ್ತಾ ಬರ್ತದೆ ಅದು ಆಮ ವಾತನೇ ಆಗಿರ್ಬೇಕು ಮತ್ತು ವಾತದಲ್ಲಿ ಹಲವಾರು ಪ್ರಕಾರ ಇದ್ದಾವೆ ಬೇರೆ ಬೇರೆ ವಾತದ ಸಮಸ್ಯೆಗೆ ಬೇರೆ ಬೇರೆ ಸಮಸ್ಯೆಗೆ ಪರಿಹಾರ ಆಸ್ಟಿಯೋ ಅರ್ಥ್ರಾಯಿಸ್ ಅಂತ ಹೇಳ್ತಾರೆ ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ನಮ್ಮ ಆಯುರ್ವೇದದಲ್ಲಿ ಆಮ ಕರೀತಾರೆ ಅದಕ್ಕೆ ತ್ರಿಕಟ್ಟು ಒಳ್ಳೆಯ ಪರಿಹಾರ ಒಂದು ಚಮಚ ತ್ರಿಕಟ್ಟು ಚೂರ್ಣವನ್ನು ಒಂದು ಚಮಚ ಜೇನು ಅಥವಾ ಹಸುವಿನ ತುಪ್ಪದೊಂದಿಗೆ ಬೆರೆಸಿ ಪಿತ್ತ ಇರೋರು ಹಸುವಿನ ತುಪ್ಪ ಬಳಸಿ ಕಪ ಹೆಚ್ಚಿರೋರು ಈ ಜೇನನ್ನು ಬಳಸಿ ಅದನ್ನು ಮಿಶ್ರಣ ಮಾಡಿ ಬೆಳಗ್ಗೆ ಸಂಜೆ ಸೇವನೆ ಮಾಡೋದರಿಂದ ನಮ್ಮಲ್ಲಿ ಕಂಪ್ಲೀಟಾಗಿ ಆ ವಾತದ ಸಮಸ್ಯೆಯಿಂದ ಪರಿಹಾರವನ್ನು ಕಂಡುಕೊಳ್ಳೋದು ಪ್ರಾರಂಭಿಕ ಹಂತದಲ್ಲಿದ್ದರೆ ಇಲ್ಲ ತುಂಬ ಜಾಸ್ತಿ ಆಗಿತ್ತು ಅಂತ ಹೇಳಿದ್ರೆ ಅದಕ್ಕೆ ಆಯುರ್ವೇದದ ಪಂಚಕರ್ಮ ಚಿಕಿತ್ಸೆಗಳನ್ನು ಕರ್ಮ ಚಿಕಿತ್ಸೆಯನ್ನು ವಿರೇಚನ ಆದಿ ಚಿಕಿತ್ಸೆಗಳನ್ನು ತೆಗೆದುಕೊಳ್ಳಬೇಕಾಗ್ತದೆ ಇಲ್ಲಾಂದರೆ ಅದು ನಮ್ಮ ಜೀವನವನ್ನೇ ನಾಶ ಮಾಡುತ್ತೆ ಚೆನ್ನಾಗಿಲ್ಲ ಅಂದರೆ ಸೊಂಟ ಚೆನ್ನಾಗಿಲ್ಲ ಅಂದರೆ ನಾವು ನಡಿಲಿಕ್ಕೂ ಆಗೋದಿಲ್ಲ ಕೂರ್ಲಿಕ್ಕೂ ಆಗೋದಿಲ್ಲ ಬೆಡ್ಡಿಡನಾದಾಗ ನಮ್ಮ ಮಲಮೂತ್ರಗಳನ್ನು ಬೇರೆಯವ್ರ ಸ್ವಚ್ಛ ಮಾಡಲಿಕ್ಕೆ ಅವರಿಗೂ ಹಿಂಸೆ ಮಾಡಿಸ್ಕೊಳ್ಳೋರಿಗೆ ನಮಗೂ ಹಿಂಸೆ ಅದಕ್ಕೆ ಸೊಂಟ ನೋವಾಗಲಿ ಮಂಡಿನೋವಾಗಲಿ ಕುತ್ತಿಗೆ ನೋವಾಗಲಿ ಯಾವತ್ತೂ ಇವನ್ನು ಹೆಚ್ಚಾಗಿ ನಾವು ನೆಗ್ಲೆಕ್ಟ್ ಮಾಡಬಾರ್ದು ಭಾಳ ಮುಖ್ಯವಾಗಿರ್ತಕ್ಕಂಥ ಆಧಾರ ಸ್ತಂಭಗಳಿವು ಶರೀರಕ್ಕೆ ಇವುಗಳಿಗೆ ಸಮಸ್ಯೆ ಬಂದಾಗ ಈ ಮನೆ ಮಾಡ್ಕೊಳ್ಳಿ ಮಾಡಿಕೊಳ್ಳಿ ಜೊತೆಗೆ ಹೊಟ್ಟೆ ಶುದ್ಧವಾಗಿರಬೇಕು ಅಂದರೆ ಒಂದು ನಾಲ್ಕು ಚಮಚ ಹರಳೆಣ್ಣೆಯನ್ನು ಸೇವನೆ ಮಾಡಬೇಕು ಅದು ಆಮಪಾಚಕವಾಗಿ ಅದು ಕೂಡ ಕೆಲಸ ಮಾಡುತ್ತೆ ಅದು ಅಲ್ಲೇನಾದರೂ ಟಿಶ್ಯೂಗಳ ಡ್ಯಾಮೇಜ್ ಆಗಿದ್ದರೆ ಅದನ್ನು ಕೂಡ ರೀಗ್ರೋತ್ ಮಾಡುವ ಶಕ್ತಿಯನ್ನು ಹೊಂದಿದೆ ಅದಕ್ಕೆ ತ್ರಿಕಟ್ಟು ಚೂರ್ಣ ಜೊತೆಗೆ ರಾತ್ರಿ ಮಲಗಬೇಕಾದ್ರೆ ಹರಳೆಣ್ಣೆ ಒಂದೆರಡರಿಂದ ನಾಲ್ಕು ಚಮಚ ಒಂದು ಅರ್ಧ ಗ್ಲಾಸ್ ಅಥವಾ ಒಂದು ಗ್ಲಾಸ್ ಹಾಲು ಅಥವಾ ಬಿಸಿನೀರಿನಲ್ಲಿ ಸೇವನೆ ಮಾಡ್ಬೋದು ಇದಿಷ್ಟು ಮಾಡಿದ್ರೆ ನಿಮ್ಮ ಆಮವಾತದ ಸಮಸ್ಯೆ ಪ್ರಾರಂಭಿಕ ಹಂತದಲ್ಲಿದ್ದರೆ ಒಂದು ಎರಡು ಮೂರು ತಿಂಗಳಲ್ಲಿ ಮನೆಯಲ್ಲೇ ಗುಣವಾಗ್ತದೆ ತುಂಬ ವೃದ್ಧಿಯಾಗಿತ್ತು ಅಂದರೆ ಅದಕ್ಕೆ ಚಾನ್ಸ್ ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ ನುರಿತ ಆಯುರ್ವೇದ ವೈದ್ಯರ ಹತ್ತಿರ ಸರಿಯಾಗಿ ನೀವು ಕನ್ಸಲ್ಟ್ ಮಾಡಿ ಅದಕ್ಕೆ ಪಂಚಕರ್ಮ ಚಿಕಿತ್ಸೆಯನ್ನು ವಿಷಮುಕ್ತ ಪಂಚಕರ್ಮ ಚಿಕಿತ್ಸೆ ಅಂತ ನಾವು ಹೇಳ್ತೇವೆ ಅದಕ್ಕೆ ಅಂತಹ ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದ್ರ ಮೂಲಕ ನಿಮ್ಮ ಆ ಸಂಧಿವಾತ ಅರ್ಥಾತ್ ಆಸ್ಟಿಯೋ ಅರ್ಥಲೈಟಿಸ್ಸಿನ ಸಮಸ್ಯೆಯಿಂದ ತಾವು ಭಾರಾಗ್ಬೋದು ಆದಮೇಲೆ ಈ ಮಾಹಿತಿನೆಲ್ಲ ಶೇರ್ ಮಾಡಿ ಜೊತೆಗೆ ತಾವಿನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾಕಂದರೆ ತಮ್ಮ ಪ್ರೀತಿ ಬೆಂಬಲನೇ ನಮಗೆ ಶಕ್ತಿ ನಾವು ವಿಚಾರವನ್ನು ಎಲ್ಲೆಡೆ ಹರಡುವ ಆಸೆಯನ್ನು ಹೊಂದಿದ್ದೇವೆ ಅದು ನಿಮ್ಮ ಕೈಯಲ್ಲಿ ಸಾಧ್ಯ ಈ ವಿಡಿಯೋ ಶೇರ್ ಮಾಡಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ನೂರಾರು ಜನರಿಗೆ ಸಾವಿರಾರು ಜನರಿಗೆ ಲಕ್ಷಾಂತರ ಜನರಿಗೆ ನಾವು ಇದನ್ನು ತಲುಪಿಸ್ಬೋದು ಒಳ್ಳೆಯ ವಿಚಾರವನ್ನು ಹರಡಿದರೆ ನಮಗೂ ಪುಣ್ಯ ಬರುತ್ತೆ ಅದಕ್ಕೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಮತ್ತೆ ವಿನಂತಿ ಮಾಡಿಕೊಳ್ತಾ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ತಮಗೇನಾದರೂ ಯೋಗ ಆಧ್ಯಾತ್ಮಿಕ ವಿಚಾರಗಳನ್ನು ಕಲಿಬೇಕು ಅಂತ ಆಸಕ್ತಿ ಇದ್ದರೆ ನಮ್ಮ ಆಶ್ರಮದಲ್ಲಿ ಐದು ದಿನಸ್ತ ಶಿಬಿರ ಇರ್ತದೆ ಆರೋಗ್ಯವಾಗಿ ಬದುಕುವ ಸಹಜ ಜೀವನ ಯೋಗ ಅಂಥೇಳಿ ಅಲ್ಲಿ ಯೋಗದ ಬಗ್ಗೆ ಆಹಾರ ಪದ್ಧತಿ ಬಗ್ಗೆ ತಿಳಿಸ್ಕೊಡ್ತೇವೆ ತಾವು ಆ ಶಿಬಿರಕ್ಕೆ ಭಾಗವಹಿಸ್ಬೋದು ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು